ಒಂಜಿ ಉಂತುಲೆ ಪನ್ಪೆ ಅವ್ರು ತೋಜ ಅದೇ ಬೊಕ್ಕಲೋಟ ಐಕೆ ಪನ್ಪಿನಿ ಸಂತ ನೆಕ್ ಬರ್ ಜಾತ್ರೆ ಬರ್ರೆ ಅಲ್ಲಿ ತುಲೆ ಕುಂಟದ ಸಾಬೂನು ಮಾಡ್ರೆ ಮನ್ಪಂದ ದೀಪ ಕುರ್ಲು ಮತ ಬಾ ಜನ ಮತ ಕೊನಲೆ ಅಮ್ಮ.
ಮುಸುಂಬಿ.
ದೆತೊನ್ ದೆತೊನ್ ಎಂಕಾಯಿನಾತ್ ಕಾಸ್ ಬರ್ಪಿಲೆಕ ಮಲ್ಪುಲೆ.
Hi, welcome to Manish Shetty vlogs. ವಿಷಯದಾದ ಪನ್ನಾಗ ಇತ್ತೆಂಗ್ಲೊಂಜಿ ತಿಬಾರು ದೇವಸ್ಥಾನಕ್ಕೆ ಬಿದಾರ್ದ ದೇವಸ್ಥಾನ ದೈವಸ್ಥಾನಮ್ಮ?
ದೇವಸ್ಥಾನ ದೇವಸ್ಥಾನ.
ಹಾಂ, ದೇವಸ್ಥಾನ ತಿಬಾರು ದೈವಸ್ಥಾನ.
ದೇವಸ್ಥಾನ.
ಎಸ್, ಇಲ್ಲಿ ಇಲ್ಲಿ ಬನ್ನಿ, ಇಲ್ಲಿ ಇನ್ನೊಬ್ರು ಇದ್ದಾರೆ ನಮ್ಮ ಜೊತೆ.
ಚಪ್ಪಲ್ ಜಿಗ್ಗಾತೀರಿ.
ನೀನು ಇವರ ಸ್ಟೈಲ್ ಆತೀರು, ಬನ್ನಿ ನೋಡಿ. ಹಾಯ್, ಹೇಗಿದ್ದೀರಾ?
ಹಾಯ್, ಚೆನ್ನಾಗಿದ್ದೇನೆ,
ಮತ್ತೆ ಕೂಲಿ ಎಂಥದ್ದು ನಿಮ್ಮದು?
ಸೆಟ್ಟಾಗಿದೆ.
ಹೌದು, ಎಂತ ತಿಂದು ನೋಡಿ ಆ ಮಾಡಿ ಚಾಕ್ಲೇಟ್ ಆಡ್ತು ಬಚ್ಚಿರ ಹೋಗಿ ತಿಂದು ಚಾಕ್ಲೇಟ್ ತಿಂದಿಗೆ.
ಚಾಕ್ಲೇಟ್ ತಿಂದೆ.
ಅಂಚೆ ನಾವು ಇವತ್ತು ತಿಬ್ಬಾರಿಗೆ ಹೊರಟಿದ್ದೀವಿ.
ತಿಬಾರು ಹೊರಟಿದ್ದೇವೆ.
ತಿಬ್ಬಾರು ಹಾಂ ಪಿದಾರ್ದ.
ಪಿದಾರ್ದ ಎಂಕುಲು ದೇವೆರೆ ಒಂಜಿ ಕೈ ಮುಗಿದು ಬರ್ಪ.
ಹೌದಾ? ಅಂಚೆ ಅಂದ್ ಬೊಕ ಅಂಚನೆ ಮೇರು ಗಂಗಾ ಕಲ್ಯಾಣ ಯೋಜನೆ ಮಲ್ತೊಂದುಲ್ಲೆರ್ ಕೃಷಿತ ತುಲೆ ದಾದ ಮತ ಮಲ್ದೆರ್ ಮುಲ್ಪ ಕೆಲವು ನಮ್ದು ಏತ್ ಏತ್ ಎಕರೆ ಜಾಗ ನಮ್ಮ
ನಮ್ಮ
ರಡ್ಡರೆ
ಏತಮ್ಮ
ಒರ್ಂಬ ಸೆನ್ಸ್
ಆ ಎಕರೆ
ಎಕರೆ ಏತುಂಡಿ ನಮ್ಮ ಅಂಚೆ ಅವಳು ಎದುರು ಮಲ್ಲ ಬಂಡೆ ಎಲ್ಲ ಉಂಡದ
ಐನ್ ಎಕರೆ ದಾಲ ಇದ್ದಮ್ಮ. ಅವು ಎಕರೆ ನಾವು ಒರ್ಂಬ ಸೆನ್ಸ್
ಅವು ಬಂಡೆ ಅಲ್ಲ ನಮ್ಮ
ಬಡ್ಡಾಲು ಬಿಡಬೋಡು.
ಅಂತಲೇ ಗಂಗಾ ಅವು ಕೃಷಿ ಯೋಜನೆ ಅಂತ ಐತೆ ಯಾರು ಇಲ್ಲದ ಸೈಡ್ ಇಟ್ಟು ಕೆಲವೊಂಜಿ ಉಂತುಲೆ ಪನ್ಪೆ ಅವ್ರಿಗೆ ತೋಜ ಗಂಡುಕಾಯಿ ಗಂಡೆಕಾಯಿ ಪನ್ಪಿನ
ಮುಸುಂಬಿ
ಗಂಟೆ ಒಂಜೆ
ಬಪ್ಪಂಗಾಯಿ
ಬಪ್ಪಂಕಾಯಿ ಪಪ್ಪಾಯಿ. ಇದೆ ಗಂಗಾ ಕಲ್ಯಾಣ ಯೋಜನೆ ಪಪ್ಪಾಯಿ ಆತು ಒಂಜಿ ಒಂದು ಮೋಸ್ಟ್ಲಿ ನಿಕ್ ಲವ್ ಆತಿಜಿ ಸಿಂಗಲ್ ಅಂದ ಅದಿಪ್ಪುಡೊಂದು ಏರ್ಲೆಜ್ಜಿ ಕೆಂಡ ಅಂಚಿಂದ ಎಡ್ಡೆ ಮುಂಚಿದ ಊರ್ಲ ಬುಡ್ತೀರ್ ಈ ಸರ್ತಿ. ಬೊಕ್ಕ ಅವತ್ತಂದ ಮಿತ್ತ ಅವ ಹೋಯ್ತ ಕುಂಬುಡದನ ಊರು. ಹಾಂ, ಪೂರ ಪೂವೇ ಪೋಪಿನ ಈ ಸರ್ತಿ ಆತ ಒಂಜಿಲ ಆಪಿನ ತೋಜ ಉಂಟು ಈ ಸರ್ತಿ. ಅವತ್ತಂತಲೇ ವಿಶೇಷವಾಗಿ ಮುಸುಂಬಿ ಉಂಟು ನಮ್ಮ ಮನೆಯಲ್ಲಿ. ಮುಸುಂಬಿ ನೋಡಿ ತುಲಿ ಮುಸುಂಬಿ. ಹಾಂ, ಮುಸುಂಬಿ ಆತವು ಕರೆಕ್ಟ್ ಅದ. ಹಾಂ, ಮುಸುಂಬಿ ಏರೆಗಲ್ಲ ಬೋಡಿತನ ಪಲ್ಲೆ ಮುಸುಂಬಿ ಈ ಸರ್ತಿ ಒಂಜಿ ಒಂಜಿ ರಡ್ಡು ಮೂಜಿ ನಾಲು ಸುಮಾರು ಉಂಡು. ಒಂಜಿ ಪತ್ತು ಮುಟ್ಟ ಉಂಡು ಮುಸುಂಬಿ. ಐಟ್ ಒಂಜಿ ಪರ್ಂದದನ್ನು ಏರೆಗಾಲ ಬೋಡ್ತಿನ ಪಲ್ಲೆ ಒಂದು ಪೂರ ಐತ ಒಂಜಿ ನಡ್ತಿನಾರ್ ನಮ್ಮ ಗಂಗಕ್ಕ. ಅದೇ ನಾನು ಇತ್ತೆ ನನ್ನ ಇಡೀ ಸಾಲು ಮಾಡ್ದ ತಿಮ್ಮಕ್ಕ ಕುಡ್ಲಾಡ್ ಸಾಲು ಮಾಡ್ದ ಗಂಗಕ್ಕ ಅಂದೇವ.
ಅಂದ್
ಅಂದನಿ ಖುಷಿ ಅವಿನೋರಿ ಹೆಮ್ಮೆ ದಾದೆ.
ಅಲ್ಲ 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 ಯಮುನ ಯಮುನ ಯಮುನ
ಅಮ್ಮೆ ಯಮುನತ್ತು ಮೋಲು ಬಾಗಿ. ಸರಿ, ಎಂಗ್ಲೋಣ ಪಿದಾಡುವ ಪಿದಾಡ್ಗತ್ತ ಜೈ. ಇದು ಇಂಜಿನ ಒಂದು ಪೂರ ಹತ್ತು ದೈ ಪೂರ ಹಾಕೊಂಡು ಹೊರಟಿದ್ದಾರೆ ಇವರು. ಹಾಂ, ದೂರ ಇಂಚು ಇಂಚುದಲ್ಲಿ ಮೆಲ್ಲ ಇಂಚು ನಾವು ತೂದುವರಲ್ಲಿ ದುಂಬೆ ಊರಂಡಿ ಕಾರು ಏನಾತನ್ನು.
ಕೋಡೆ
ಹಾಂ, ಕೊಡದ ಆತನು ದಾದನ್ ಏರ್ಗೇನು ಮದ್ಮೆದಲ್ಪ ಊರು
ಕೋಡೆ ಕೇನು ಕಾರಿಂಚಂಡು ನೂರು ಬರ್ಬೋದು.
ಹಾಂ, ಮೋಲುಲು ಪುಲಿ ಪಾಪುಲಿ ದೇವಿಕಾ ನಮ್ಮ ಜೊತೆ ಇದ್ದಾರೆ. ದೇವಿಕಾ ಇಕ್ಕ ನೆರೊಂದಿತ್ತೀರಿ ಬಜಿ ಕುರೇಗೆ ಆಯ್ತು ಕಮೆಂಟ್ ತುಲವು ಅಲ್ಲಿ ಅಕ್ಕ ಕುರ್ರೆ ಅಂದು ಬೈದು
ಈ ಮಲ್ಲ ಕುರೆ ದಾದನ್ನು ದಾದಕ್ ದಾದಕ್ ಮೇನ್ ಕುರೆ
ಹಿಂಗೆ ಸಪೋರ್ಟ್ ಯಾರು ಆಯ್ತು ತೂ ನೆಟ್ ತೂಲೆ ವೈಟ್ ಬೊಕ ಯಶಿಕನ ಹೇರ್ ಕಟ್ ಮಲ್ಪೊಡ್ಚಿಗೆ ಬೈದನ್.
ಕುರೆ ಮನುಷ್ಯ ನಿಕಲೆ
ಅಂದು ಕೊಡೆ ಬೇರೆ ಅವಳು ಅಂತೀರಿ.
ಏರ್ ಏರ್
ಹಾಂ ನೆಟ್ಟಿದೆ ನೆಟ್ಟು ಮಾದಿಗನ ವಿಜಯನ
ನಾಲ ಹೇರ್ ಕಟ್ ಮಗಲಿ ಹುಷಾರಿತ್ತು ಅಂಚ ಕಟ್ ಮಾಡ್ಕೆ
ಹಾಂ ಅಲ್ಲಿ ಮೂಲು ಬಾಯ್ ಮದದಿತ್ತಲ್ಲ ಎಂಗ್ಲ ಫಿದಾಡ ತಿಬಾರು ಪೋತಾರ ಪೋದಾಡ ಬಾಯ್.
ಕುರೆ ಪಟ್ಟುವಲಿ ಕೊಲ್ಲುದೆ. ಬಾಯ್ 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 ಬಾಯ್.
ಹಾಂ
ಅಪ್ಪೆನ್ ಫಸ್ಟ್ ಟೈಮ್ ತಗೋಪಿನ ಕೊಲ್ಲುದೆ ಕಂಜೂಸು
ಬಾಯ್ ಬುರ ಬೊಕ ಪೋಯ್ಸರ್ಲೆ ತೋತೀನಿ. ಹಾಂ ಹಾಂ
ಸರಿ
ವಯಸ್ಸಲ್ಲಿ.
ತಿಬಾರ ತೀರ್ಥ.
ಹಾಕಿರಿ.
ಹಾಂ ಅದೇ ಮೊಕ್ಕಲೋಟ ಐಕೆ ಬಂದ್ಬಿನಿ ಸಂತ ನೆಕ್ ಬರ್ ಜಾತ್ರೆ ಬರ್ರ ಇಲ್ಲಿ ತುಲೆ ಜಾತ್ರೆ ಅರ್ರಲ್ಲ ನಿಕ್ಲು ಜಾತ್ರೆ ಬತ್ತಂಡ ತಿಬಾರು ಬತ್ತೆ ಕೊಂಚ ರಡ್ಡು ಅನಸ್ ಮಲ್ಪಡತನ ಒಳ್ಳೆ ರಮ್ಮ ಏರೇ ನಿಲ್ಕೊಂದಾರ ಬನ್ನಿ ಇಡಲಿ
ಒಂದೇ
ಎಂಚಂಡಿ ಐಸ್ ಕ್ರೀಮ್
ನೀರಾಬ್ದ ನೀರಾಬ್ದ
ನೆಟ್ಟದಿಲ್ಲ ಫ್ರಿಜ್ ನೀರು ನೀರು ತೊಲೆ ದಿಲ್ಲ ನೀರವು
ಹಾ
ತಿಬಾರು ಬತ್ತಲ್ಲ ಬಿಸಿ ಈ ಸರ್ತಿ. They ಮೇರೆ ಬೈಕ್ ದೆಪ್ಪರೆ ಈ ಸರ್ತಿ ಹೂವಿ ಅಮ್ಮ ಬೈಕ್
ಹೋಗು ಕುದಾಡದ ಎಸ್ಸಿಮ್
ಎಕ್ಸ್ಟ್ರೀಮ್ ಐಸ್ ಕ್ರೀಮ್ ಹತ್ತಿ
ಎಸ್ಸಿಮ್
ಓ ಗಾಡಿ ರೇ ಬುಡ್ಚಿವ ನೀರು
ಅವು ಎತ್ತರ ಬರ್ತುಂಡು ಕೆಂಗುಳ್ಳರ ಅಮ್ಮಿನೊಟ್ಟು ಗಿಂದು
they ಇರು ತಿತ್ತಿನೆಟ್ಟು ಕಾರಿ ಕರೆಕ್ಟ್ ಗುಲ್ದಾರ ಮೂರು ಜನಕ್ಕೆ ಏನೊಂದು
ಅಕ್ಕ ದಿಯರ ಕಾರು ದೀರ್ನ ಯಾನ್ ಕಾರು ಪೆಂಚ ಕಟ್ಟಾದು. ಹ್ಮ್ ಸಿದ್ಧಾರ್ಥ ಇಂಚೆಂಜಿ ಆಯ್ತು ಬೊಕ ಜಾರನ ಇಲ್ಲ.
ತಿಲ್ಪುರ್ಚಿ ಆಯ್ತು ದರ ಅವು ದಾದೆ ತಿಗಲೆತ್ತಿನಾಗ ತಿಬಾರದ ಸರಿ ಅವ
ಹ್ಮ್ ಅವೇ ಕುಂಟದ ಸಾಬೂನು.
ಕುಂಟದ ಸಾಬೂನು ಮಾಡ್ರೆ ಮನ್ಪಂದ ದೀಪರ.
ಆಡ ಕಾಸು
ಅದೇ ಅಲ್ಲಿ ಮಕ್ಕಳೇನ ಜಾತ್ರೆ ಆಯ್ತ ಅಂದ ಮಗಂದೆ ಅವ ಡಲಿ ದೇತುಲೆ
ಏ ಲಕ್ಷ್ಮಣ ಹೋಯ್ಬೆ.
ದೇತಲ್ಲ ದೇತಲೆ ದೇತಲ್ಲ ಎಂಕಲು ತಿಬಾರ್ಡ್ ಅಂಗಡಿ ಬಾರ್ದ ಕುರ್ಲುದ ಮಾತ ಬಲೆ ಅತೆ ಲಾಡ್ ಲಾಡ ಲಾಡ್ ಅವು ನೆಟ್ಟು ಮೂಲ್ ತಿಕ್ಕುಜಿ ಆಟದಲ್ಪ ಪುರ ಶೇ ಸಂತೆ ಬದು ಕುರ್ಲು ಮದ ಬಾ ಜನ ಮತ ಕೊನಲೆಮ್ಮ ನೀವು ಯಾವ ಬೋಯ್ ಪಾಲುಂಡ ಇಟ್ಲಾ? ಹಾಂ ದಾದೆ ಹಾಂ ಮುಟ್ಟವಲ್ ಸಿದಾಟೆ ಬಲೆ ಮುಟ್ಟಾತು ತಡ್ಯ ಬಲೆ ಬೇಗಮ್ಮ. ನಾವು ಎಲ್ಲಿಗೆ ಹೋಗಿ ಬಂದ್ವಿ? ತಿಬಾರ್ ತಿಬಾರ್ದು ತಿಬಾರ್ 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 ಬೋದು ಸುಸ್ತಾಗಿ.
ಎಲ್ಲಿಗೆ ಹೋಗಿ ಬಂದ್ವಿ?
ಕೂತ್ಕೊಂಡಿದ್ದೇನೆ, ಸುಸ್ತಾಗಿ ಕೂತ್ಕೊಂಡಿದ್ದೇನೆ.
ಹಾಂ ಅಲ್ಲಿ ಒಂಜಿ ಲೀಟರ್ ನೀರು ಓಡಿತ್ತಾರೆ ಪರ್ದು ಕುಲ್ದೀರು ದಾದ ಮಾತ ಕಂದಿತ್ತಾರೆ. ಹಾಂ
ಸೀಟು
ಒಯ್ಕ್ ಜಾಲು ಆಡ್ರಿ.
ಹುರುಳು
ಹಾಂ ಒಕ್ಕ
ಬಕರಾದ ಜ್ಯೂಸು
ಜ್ಯೂಸು
ಹಾಂ ಬೇತೆ ಬಾಜನ
ಬಾಜನಲ್ಲ ಬಾಜನದಲ್ಲ
ಬಾಜನಿ ತೆತ್ತು ಕೊಡ್ತಿಲ್ಲ ಕಂದು.
ಅತ್ತ ಪನ್ನೆ ಬಿಸಲ್ದು ಸೋಕುದ ಬಲೆ ಬಲೆ ಹೌದು ವಂಚ ಒಲ್ಲದು ತಂದು ಅಂದು
ಹ ಹ ಹ
ಅಂಚೆ ಮೇರ್ ಬೈಕ್ ಗುಲ್ಲಾಗೊಂಡದು ಒಂಜಿ ಮಾಲ್ದಿರು ರಡ್ಡು ಜನ ಪನ್ಯೋಲು ಸಾಯ್ಬೇರು ನಕಲು ಸಾರಿ ಸರಿ ಗುಲ್ಲಲ್ಲ ಒಂಜಿ ಮಾಲ್ದಿರು
ಅದಾಗೆ
ಅವ ಇಂಚ ಕಾರ್ ಜಾರಿಜಿ ಕಾರ್ ಹೊಲ್ತು
ಆಯ್ತು ಸ್ಟ್ಯಾಂಡ್ ಇಜ್ಜಂಬೆ ತಿಕ್ಕದಾನ
ಉಂಡು ಸರಿ. ಹಾಂ ಹಾಂ ಚು
ಏನ ಚೂರ ರಡ್ಡ್ ರಡ್ಡ್ ಕಾರ್ಲು ದೀ ಉಂತಾರೆ ನ್ಯಾಮಕನ ಇಂಚ ಹೋತ ಪೋಯಿನಿ ಅಂಚ ಕಂಕರ ನಾಲ್ಕು ಬಸ್ ತೂ ಗಾಡ್ದ ತೂ ಬೂರು ಹೋದಾರ ನಿಪ್ಪಿತಿಕ್ಲಿ
ಅಂಚೆಂದು ಪೋಡಿದೆ
ನಮ್ಮ ನಾನು ಬೀಚ್ ನೆನಪಾಂತೀನಿ ಆಯ್ತು ಒಂದು ಚಿಕ್ಕ ಒಂದು ಓಲ ಅವು ಇತ್ತು ಐತೆ
ಐರು ನೆಟ್ ಹೋಯ್ತು ಏನು ಕತಿಕೊ
ಉಂಡು ಐಟೆ
ಇತ್ತು ಐತೆ. ಹಾಂ ಅವುಗಳ ಕರ್ಪದ ಕಣ ಕೊಡ್ತೋಲ ಅಂತ
ಹಾಂ ಗಾಡಿದ ಫುಟ್ವಾರ್ ಇತ್ತು ನಾವೇನು ಊರಣಿ ಗುಜ್ಜಿರ್ ತಕ್ಲೆ ಕೊಡ್ತೀನಿ.
ಏ ಪಯ್ಯ ಕೊಂತೆ ಮಿತ್ತು ಕರ್ಬ ಹಾ ಕೊಡ್ತುಜಿ ಯಾರು ನಿನ್ನ ಕರ್ಬದ ಎಂಕ್ ಎಂಕ್ ನಿನ್ನ ಕರ್ಬ ದಿಕ್ಕುದುಜಿ
ದೇ ಮೂಲೆ ಕೊಡ್ತೀನಿ ಮೋಲ್ ಕೊಡ್ತೀನಿ ಗುಜ್ಜಿರ್ ತಕ್ಲೆ ಕೊಡ್ತೀನಿ ಮೋಲೆ ಮೋಲೆ. ಹಾಂ ಅಮ್ಮ ಆತೆ ಮಗಲ್ಲ ಆತೆ ಮೋಲೆ ಕೊಡ್ತೀನಿ.
ಈ ಐದ ಸಲ ಪೋಂಚಿ
ದೇ
ಅವು ಐತೆ ಇತ್ತು ಪುಯ್ಯ ರಾಸಿದೆ
ಇಡಲ್ಲ ಸಿಗ ಇಡಲ್ಲ
ಇನ್ನ ಪಿಂಪಲ್ ಕುಡ್ದಿ ಮಂಚಲ ಮಿತ್ತಡು ಮಲ್ಲ
ಅಂದು ಮಾರೆ
ಮಲವಲ್ಲ ಬೂಜು ಮಾರಾಗಿ ಅವು ಆಪು
They ಅವು ಲೈನ್ ಬಾರ್ದಿರ್ಗೆ ಯಾರ ಆರ ಟೈಲರ್ ಬಂದ್ಪಿಗೆ
ಉಷ್ಣದಿಂದ ಅಂದ ಬೊಂಡ
ಹಲೋ.
ಲೈನ್ ಬಾರ್ದಿನ ಮೇ ಪೋತಿನಿ.
ಬರೋಣ.
ಹಾ.
ಮನುಷ್ಯಗೆ ಲೈನ್ ಪಾಡ್ದಿರ್ಗೆ ಮಾತ ಉಷ್ಣ ತಿಂದಿಗೆ.
ಹಾ. ಇಲ್ಲ.
ಅಲ್ಲ ಅಂದಲ್ಲಿ ಏರು ಏರು ಹಾಂ ಒಲ್ತ ಯಶಿಕಾ ಇಲ್ಲಿ ಬಾ.
ಇತ್ತ ಬರ್ತೀನಿ. ದೊಡ್ಡ. ಸೇ ದೊಡ್ಡ. ಆ.
ಯಶಿಕಾ ಪಿರದಿರ್ಗ ಹ್ಯಾರ್ ನಿನ್ನ ಶೋಕ್ಗೆ ಮರ ನೀನು ಪಂತಿತ್ತೀರ್ ಕುಜ್ಜಲ್ದಿ.
ತಿರ್ತುಲ್ಲ.
ಕೂಜಲ್ಲಿ.
ಹಾ. ಹಾ ಪಿಯ.
ಹಾಂ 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 ಆತ ದಾದೆ ಬಿ.
ಸೋಕು. ಒಂದು ಲಕ್ಷ ಮುಪ್ಪತ್ತು ಸಾವಿರ.
ಹಾಂ ಪೂರ వంಡೆ ಓಟಿ ಉಳಿತ ಎಲ್ಲ ಒಂದು ಕಟ್ಟನ್.
ಪೀಸ್. ಪೀಸ್ ಎಲ್ಲ ಆನ್ ದೇಪುಂಡು.
ಪೀಟ್ ಸೇರಿ
ಹಾಂ.
ಪಾತಿರ್ಲೇವ.
ಹಲೋ.
ಈ ಕಡೆ ಭಜನೆ ಬರಜ.
ನೀ ಉಲ್ಟ ಬಾತದಾರಮ್ಮ ಮೊಬೈಲ್.
ದಾದಾ.
ಬರ್ಬೋದು ಹತ್ತೀನಿ ಅವ ನೆಕ್ಸ್ಟ್ ಲಾಗ್ ತಿಕ್ಕ.
ತಿಬಾರ್ಡ್ ಬೋತದ ಒಂಜಿ ಎಂಗ್ಲದಾರ ಕಂದಿಜ್ಜಿ ಮಲ್ಲ ಕಂಜೂಸಾಯಿ.
ಒಂದು ಪೂರ ಕೇನ್ ವರ್ಷ ಬ್ಯಾಕ್ಗ್ರೌಂಡ್ ಏಪ ನಮ್ಮ ಕೇಂದ್ರ ಬಲ್ಲಿ ಅವ ಅಕುಲು
ಮಲ್ಲ ಕಂಜೂಸ್.
ಜೋಕ್ಲೆ ಜ್ಯೂಸ್.
ಪಾತಿರೊಂದು ಉಪ್ಪೇರು ಕನ್ನಡ ದಾದ ಪನ್ನಾಗ ಜ್ಯೂಸ್ ಮಾತ ಕನ್ನಡ ಆಗ್ಲಿಗೆ ಕಂದಂಡು.
ಕಂಜೂಸ್ ಕಂಜೂಸ್ ಕಂಜೂಸ್. ಅವೇ ಕಂದಿಜ್ಜಿ.
ನಮ್ಮ ನೆಕ್ಸ್ಟ್ ಲಾಗ್ ತಿಕ್ಕ ಬಾಯ್ ಮಾತಾಡಿಗ್ಲ ಬರ್ಪಾ.